ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪಾಲಕ್ ಮತ್ತು ಬದನೆಕಾಯಿನ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಅದನ್ನು ಹಾರ್ವೆಸ್ಟ್ ಮಾಡ್ತಾ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಕೊಡ್ತೀನಿ ಗಾರ್ಡನಿಂಗಿಗೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಈ ಪಾಲಕನ್ನ ನಾನು ಈಗಾಗಲೇ 2 ಸಾರಿ ಹಾರ್ವೆಸ್ಟ್ ಮಾಡಿದ್ದೀನಿ, ವಿಡಿಯೋ ಕೂಡ ಹಾಕಿದ್ದೆ. ಈಗ ಮತ್ತೆ ಚೆನ್ನಾಗಿ ಚಿಗ್ತಿದೆ, ಈಗ ಮತ್ತೆ ನಾನು ತೆಗಿತಾ ಇದ್ದೀನಿ. ಈ ರೀತಿ ಎಲ್ಲನೂ ಒಂದು ಸಾರಿ ತೆಗೆದಾದ್ಮೇಲೆ ನೀವು ಇದಕ್ಕೆ ಮತ್ತೆ ಕಂಪೋಸ್ಟನ್ನು ಹಾಕಬೇಕಾಗತ್ತೆ. ಅದು ನೀವು ಕಿಚನ್ ಗಾರ್ಡನಿಂದ ಕಿಚನ್ ವೇಸ್ಟ್ ಆದರೂ ಹಾಕ್ಬೋದು, ಅಥವಾ ಕುರಿ ಗೊಬ್ಬರ ಯಾವುದಾದ್ರೂ ಒಂದು ಗೊಬ್ಬರನ ನೀವು ಹಾಕಲೇಬೇಕು. ಇಲ್ಲಾಂದರೆ ಲಿಕ್ವಿಡ್ ಫರ್ಟಿಲೈಸರ್ ಆದರೂ ನೀವು ಕೊಡಲೇಬೇಕು. ಇಲ್ಲಾಂದರೆ ಅದು ನೆಕ್ಸ್ಟು ಚಿಗಿಯೋಕ್ಕೆ ಸ್ವಲ್ಪ ಕಷ್ಟ. ಯಾಕಂದರೆ ತರಕಾರಿನ ಯಾವಾಗಲೂ ನ್ಯೂಟ್ರಿಷಿಯಸ್ ಆಗೇ ನಾವು ಬೆಳಿಬೇಕಾಗತ್ತೆ. ಹಾಗಾಗಿ ನೋಡಿ, ಒಂದು ಕಟ್ಟಿಗಿಂತ ಜಾಸ್ತಿನೇ ಬಂದಿದೆ ಪಾಲಕ್ಕು. ಹಾಗೆ ಈಗ ಮಳೆಗಾಲ ಆಗಿರೋದ್ರಿಂದ ನಾವು ಮಳೆ ಬಂದು ನಿಂತ ಮೇಲೆ ಒಂದು ಸಾರಿ ಎಲ್ಲ ಪಾಟ್ಗಳನ್ನು ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಲವೊಂದರಲ್ಲಿ ನೀರು ನಿಂತ್ಕೊಂಡ್ಬಿಟ್ಟಿರುತ್ತೆ, ನೀರು ನಿಂತ್ಕೊಂಡು ಗಿಡ ಎಲ್ಲ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಕೆಲವೊಂದು ಗಿಡಗಳು ತುಂಬಾ ಸೂಕ್ಷ್ಮ ಇರುತ್ತೆ, ನೀರು ಹತ್ತಿದ್ರೆ ಸಾಕು ಕೊಳ್ತೋಗ್ತಿರತ್ತೆ. ಆ ಥರದ ಗಿಡಗಳಿಗೆ ನಾವು ಆದಷ್ಟು ಕೇರ್ ಮಾಡಬೇಕಾಗತ್ತೆ. ನೀರು ನಿಂತಿದೆ ಅಂದರೆ ಆವಾಗಿಂದ ಆವಾಗಲೇ ನೀವು ಆ ನೀರನ್ನು ತೆಗೆದ್ಬಿಟ್ಟು ಪಾಟನ್ನು, ಡ್ರೈನೇಜ್ ಹೋಲನ್ನು ಸರಿ ಮಾಡಬೇಕು. ಇನ್ನು ನೆಕ್ಸ್ಟು ಏನಂದರೆ, ಮಳೆಗಾಲದಲ್ಲಿ ಹುಳುಗಳು ಜಾಸ್ತಿ, ಬೇಗ ಗಿಡಕ್ಕೆ ಹುಳ ಹತ್ಕೊಳತ್ತೆ. ಅದರಲ್ಲೂ ತರಕಾರಿ ಗಿಡಕ್ಕೆ ಹುಳ ಹತ್ಕೊಂತು ಅಂದರೆ ಬೇಗ ಹಾಳಾಗಿಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಆದಷ್ಟು ಗಿಡಗಳಿಗೆ ಹುಳ ಹತ್ತದೇ ಇರೋ ಥರ ನೋಡಬೇಕು. ನೀವು ನೀಮ್ ಸ್ಪ್ರೇ ಆದರೂ ಮಾಡ್ಬೋದು, ಅಥವಾ ಇಲ್ಲಾಂದರೆ ಫಂಗಿಸೈಡು. ನೀವು ಮಣ್ಣಿಗೆ ನೀಮ್ ಕೇಕ್ ಅಂದರೆ ಬೇವಿನ ಹಿಂಡಿ ಕೂಡ ನೀವು ಮಿಕ್ಸ್ ಮಾಡಿದ್ರೆ ಹುಳ ಹತ್ಕೊಳೋ ಕಮ್ಮಿ ಆಗುತ್ತೆ. ಆಮೇಲೆ ಒಳಗಡೆ ಬೇರು ಫಂಗಸ್ ಆಗಲ್ಲ ನೀಮ್ ಕೇಕೆಲ್ಲ ಹಾಕಿದ್ರೆ. ಬೇವಿನ ಹಿಂಡಿ, ನೀಮ್ ಕೇಕ್ ಅಂದರೆ ಬೇವಿನ ಹಿಂಡಿ ತುಂಬಾ ಒಳ್ಳೆಯದದು, ಹುಳಗಳು ಹತ್ಕೊಳಲ್ಲ. ಆ ರೀತಿ ಏನಾದ್ರು ಹುಳ ಹತ್ಕೊಂಡ್ರೆ ನೀವು ಬೇವಿನ ಎಣ್ಣೆ ಅಥವಾ ಫಂಗಿಸೈಡು, ಇಲ್ಲಾಂದರೆ ಅರಿಶಿನ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಅದನ್ನು ಕೂಡ ಸ್ಪ್ರೇ ಮಾಡಿದ್ರು ತೊಂದರೆ ಇಲ್ಲ. ಆಮೇಲೆ ಇನ್ನು ಮಳೆಗಾಲ ಆಗಿರೋದ್ರಿಂದ ಬಿಸಿಲು ತುಂಬಾ ಕಡಿಮೆ ಬೀಳ್ತಿರತ್ತೆ. ನೀವು ತರಕಾರಿ ಗಿಡಗಳನ್ನು ಆದಷ್ಟು ನೀವು ಬಿಸಿಲಲ್ಲೇ ಪೂರ್ತಿ ಒಂದಿನ ದಿನ ಪೂರ್ತಿ ಅದನ್ನು ಬಿಸಿಲಲ್ಲೇ ಇಡಬೇಕು. ಅಂದರೆ ಮಾತ್ರ ತರಕಾರಿ ಬರೋದಕ್ಕೆ ಸಹಾಯ ಆಗುತ್ತೆ ಅದಕ್ಕೆ. ಇಲ್ಲಾಂದರೆ ಕೆಲವೊಮ್ಮೆ ಒಂದೊಂದು ವಾರ ಮಳೆ ಹತ್ಕೊಂಡ್ಬಿಡತ್ತೆ, ಬಿಸಿಲಿರಲ್ಲ. ಆವಾಗ ನೀವು ಸ್ವಲ್ಪ ಶೇಡೆಡಲ್ಲಿ ಇಟ್ಟರೆ ಕಷ್ಟ ಆಗುತ್ತೆ ಗಿಡಕ್ಕೆ. ಹಾಗಾಗಿ ನೀವು ಆದಷ್ಟು ಬಿಸಿಲಿಗೆ ಎಲ್ಲ ತರಕಾರಿ ಗಿಡಗಳನ್ನು ಇಡಿ.
ನೆಕ್ಸ್ಟು ನೀವು ಫರ್ಟಿಲೈಸರ್ ಹಾಕೋದಾದರೆ ಲಿಕ್ವಿಡ್ ಫರ್ಟಿಲೈಸರ್ನ ಈಗ ಕಡಿಮೆ ಮಾಡಬೇಕು. ನಾವು ಬೇಸಿಗೆನಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡೋಕ್ಕೆ ಜಾಸ್ತಿ ಹೇಳ್ತೀವಿ. ಆದರೆ ಈಗ ನೀವು ಕುರಿ ಗೊಬ್ಬರ ಅಥವಾ ಕಿಚನ್ ಕಂಪೋಸ್ಟು ನಾವು ಮನೆಯಲ್ಲೇ ಮಾಡಿರ್ತೀವಲ್ಲ ಅದು, ಮತ್ತು ಇನ್ನು ಹೊರಗಡೆಯಿಂದ ವರ್ಮಿ ಕಂಪೋಸ್ಟ್ ತಂದು ಹಾಕ್ಬೋದು. ಕೆಲವೊಬ್ಬರು ಕೆಮಿಕಲ್ ಗೊಬ್ಬರ ಹಾಕ್ತಿರ್ತಾರೆ, ಅವರು ಕೂಡ ನೀವು DAP ಅದೆಲ್ಲ ಹಾಕ್ಕೋಬೋದು. ಈ ಟೈಮಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ಏನಾಗುತ್ತೆ, ಬೇಗ ನೀರು ಈಗ ಜಾಸ್ತಿ ಬೇಕಾಗಲ್ಲ ಗಿಡಗಳಿಗೆ. ನಾವು ಲಿಕ್ವಿಡ್ ಫರ್ಟಿಲೈಸರ್ ಕೊಡಬೇಕು ಅಂದರೆ ನೀವು ಒಂದಿನ ಪೂರ ನೀರನ್ನು ಹಾಕದೆ ಅದರ ಮರುದಿನ ಅಂದರೆ ನೆಕ್ಸ್ಟ್ ಡೇ ನೀವು ನೀರನ್ನು ಹಾಕಬೇಕಾಗತ್ತೆ, ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಕಾಗತ್ತೆ. ಇಲ್ಲ ಅಂದರೆ ಅದು ಮಳೆ ಬಂತು ಅಂದರೆ ಆ ನೀರು ನೀವು ಏನು ಫರ್ಟಿಲೈಸರ್ ಹಾಕಿರ್ತೀರಲ್ಲ ಅದೆಲ್ಲ ಕೆಳಗಡೆ ಡ್ರೈನೇಜ್ ಹೋಲಿಂದ ಹೊರಟೋಗುತ್ತೆ, ಗಿಡಕ್ಕೆ ಯಾವುದೇ ಥರ ನ್ಯೂಟ್ರಿಷನ್ ಸಿಗಲ್ಲ. ಹಾಗಾಗಿ ನೀವು ಆದಷ್ಟು ವರ್ಮಿ ಕಂಪೋಸ್ಟು, ಕುರಿ ಗೊಬ್ಬರ, ಸಗಣಿ ಗೊಬ್ಬರ, ಇಲ್ಲ ಕಿಚನ್ ಕಂಪೋಸ್ಟು ಇದನ್ನು ಈ ಥರದ್ದನ್ನು ನೀವು ಕೊಡ್ತಾ ಹೋಗಿ. ತರಕಾರಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನೀವು ಆದಷ್ಟು ಸ್ವಲ್ಪ ಕೇರ್ ಮಾಡಬೇಕು ಗಿಡಗಳಿಗೆ. ಈ ಮಳೆಗಾಲದಲ್ಲಿ ಸ್ವಲ್ಪ ಹುಳ ಜಾಸ್ತಿ ಇರೋದ್ರಿಂದ ನೀವು ಆದಷ್ಟು ಕೇರ್ ಮಾಡಿ. ಆಮೇಲೆ ಗಿಡಗಳನ್ನು ಒಂಚೂರು ಸ್ವಲ್ಪ ಸ್ವಲ್ಪ ದೂರ ಇಟ್ಕೊಳ್ಳಿ. ಈಗ ಸ್ವಲ್ಪ ಬೇಸಿಗೆನಲ್ಲಾದರೆ ನಾವು ಗಿಡಗಳನ್ನು ಹತ್ತಿರ ಇಟ್ಕೊಳಕ್ಕೆ ಹೇಳ್ತೀನಿ, ಆದರೆ ಈಗ ನೀವು ಸ್ವಲ್ಪ ದೂರ ಇಟ್ಕೊಂಡ್ರೇ ಒಳ್ಳೆಯದು. ಯಾಕಂದರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹುಳುಗಳು ಹೆಚ್ಚಾಗ್ತಾ ಹೋಗುತ್ತೆ. ನೋಡಿ, ನಾನೆಲ್ಲನೂ ಹಾರ್ವೆಸ್ಟ್ ಮಾಡಿದೆ. ಈ ರಾಜಗಿರಿ ಕಿರುಕ್ಸಾಲೆ ಸೊಪ್ಪಿದೆ, ಇದನ್ನು ನಾನು ನೆಕ್ಸ್ಟ್ ಡೇ ಹಾರ್ವೆಸ್ಟ್ ಮಾಡಬೇಕು ಅಂತ ಹಾಗೆ ಇಟ್ಟಿದ್ದೀನಿ. ಸ್ವಲ್ಪ ಪೂಜೆಗೆ ಹೂಗಳನ್ನ ನಾನು ತೆಗ್ದಿದ್ದೀನಿ. ಈ ನಾನು ಕೊಟ್ಟಿರುವಂಥ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.